ನಮಸ್ಕಾರ ಪ್ರಿಯ ವೀಕ್ಷಕರೇ, ಕುರುಬರಹಳ್ಳಿಯಲ್ಲಿ ದೊಡ್ಡಮ್ಮ ಚಿಕ್ಕಮ್ಮ ದೇವಿಯ ಮಹೋತ್ಸವ, ಅದರಲ್ಲಿ ಕರಗದ ಮಹೋತ್ಸವವನ್ನು ಆಯೋಜಿಸಲಾಗಿದೆ. ಬೆಂಗಳೂರು ಅಂದರೆ ಎಲ್ಲ ಗತವೈಭವವನ್ನು, ಮೆರಗನ್ನು ಜನರು ನೋಡಿ ಹೆಮ್ಮೆ ಪಡುವಂಥ ಒಂದು ಮಹಾನ್ ನಗರಿ. ದಿನಾಂಕ 11/7/2024ರಿಂದ 15/7/2024ರವರೆಗೆ ಅಮ್ಮನವರ ಸನ್ನಿಧಿಯಲ್ಲಿ ವಿಶೇಷ ಪೂಜೆ. ವಿಶೇಷ ಅಂದರೆ ದೊಡ್ಡ ಅಲಂಕಾರ ಮತ್ತು ಶಾಸ್ತ್ರೋತ್ತರವಾಗಿ ಅದಕ್ಕೆ ಪೂಜೆ ಪುನಸ್ಕಾರಗಳನ್ನು ಎಲ್ಲವನ್ನು ನೆರವೇರಿಸುವಂಥ ಒಂದು ಮಹಾ ಸುದ್ದಿ ದಿನ ಅಂತ ನಾನು ಕೂಡ ಭಾವಿಸ್ತೇನೆ. ಈ ಹಬ್ಬ ಆಚರಣೆ ಮಾಡೋದು ಮುಖ್ಯ ಅಲ್ಲ, ಆಚರಣೆನ ಹೇಗೆ ಮಾಡಬೇಕು ಅಂತ ಹೇಳಿ ಕುರುಬರಹಳ್ಳಿಲಿರುವಂಥ ಈ ಒಂದು ಚಿಕ್ಕಮ್ಮ ದೊಡ್ಡಮ್ಮ ದೇವಿಯ ಟ್ರಸ್ಟಿನ ವತಿಯಿಂದ ನೋಡಿ ತಿಳ್ಕೋಬೇಕಾಗ್ತದೆ. ಅವರು ಸಾಕಷ್ಟು ವರ್ಷಗಳಿಂದ ಅದನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಥರಥರದ ಭೋಜನಗಳು, ಆ ತಾಯಿಗೆ ಕೃಪೆಗೆ ಪಾತ್ರರ ಆಗಲಿ ಅಂತ ಹೇಳಿ ಜನಸಾಗರವನ್ನು ಆ ಒಂದು ಮಹೋತ್ಸವಕ್ಕೆ ಸೇರಿಸುವಂಥದ್ದು, ಅವರೆಲ್ಲರಿಗೂ ಅನ್ನದಾಸೋಹ ಮಾಡುವ ಮುಖೇನ, ಪ್ರಸಾದ ನಿಯೋಗ ಕೊಡುವ ಮುಖೇನ, ಸಿಹಿ ಹಂಚುವ ಮುಖೇನ ಈ ಒಂದು ದೊಡ್ಡ ಹಬ್ಬ ಅಂದರೆ ತಪ್ಪಾಗಲಾರದು. ಅಲ್ಲಿ ಸಾಕಷ್ಟು ಮಹನೀಯರು, ಗಣ್ಯರು, ತಾಯಂದಿರು, ಮಕ್ಕಳು, ಭಕ್ತಾದಿಗಳು ಮತ್ತು ಆ ಟ್ರಸ್ಟಿನ ಸಮಸ್ತ ಪದಾಧಿಕಾರಿಗಳು ಸಹಯೋಗದೊಂದಿಗೆ ಇದೊಂದು ಅದ್ಧೂರಿ ಕಾರ್ಯಕ್ರಮ. ನಾನು 2-3 ಬಾರಿ ಹೋಗಿದ್ದೀನಿ. ಅದನ್ನು ನೋಡೋದೇ ಒಂದು ಆನಂದ. ಅವರು ಊಟ ಬಡಿಸುವಂಥ ರೀತಿ, ಅಲ್ಲಿ ಬಂದು ನೆರೆದಂತಹ ಜನ ನೋಡಿದಾಗ ನಮಗೆಲ್ಲೋ ಒಂದು ಕಡೆ ಅನ್ನಪೂರ್ಣೇಶ್ವರನೇ ಈ ಧರೆಗೆ ಬಂದ್ರೇನೋ, ಈ ಥರ ಎಲ್ಲರೂ ಊಟವನ್ನು ಮಾಡಿ ಪ್ರಸಾದವನ್ನು ಪಡೆದು ಎಷ್ಟು ಆನಂದ ತೃಪ್ತಿಯಿಂದ ಹೋಗ್ತಾರಲ್ಲ, ಅದು ಬಹಳ ಹೆಮ್ಮೆಯ ವಿಚಾರ. ತಾವೆಲ್ಲರೂ ಬನ್ನಿ, ನಾನೂ ಬರ್ತೀನಿ. ಅಲ್ಲಿನ ಸ್ಥಳೀಯ ಶಾಸಕರು ಹಾಗೂ ಮಾಜಿ ಮಂತ್ರಿಗಳು ಸಹ ಬರ್ತಾರೆ. ಅಲ್ಲಿ ಸಾಕಷ್ಟು ನಮ್ಮ ಮಿತ್ರರು ಬರ್ತಾರೆ. ಅಲ್ಲಿನ ಜನಾನುರಾಗಿಗಳು ಸಹ ಬರ್ತಾರೆ. ತಾವು ಬನ್ನಿ, ನಾನು ಬರ್ತೀನಿ. ಈ ದೊಡ್ಡಮ್ಮ ಚಿಕ್ಕಮ್ಮ ದೇವಿಯ ಕೃಪೆಗೆ ಪಾತ್ರರಾಗೋಣ. ಇದು 5 ದಿನಗಳ ಕಾರ್ಯಕ್ರಮ. ಒಮ್ಮೆಯಾದರೂ ಭೇಟಿ ಕೊಡಿ, ಆ ತಾಯಿಯ ಕೃಪೆಗೆ ಪಾತ್ರರಾಗಿ ಆ ತಾಯಿಯ ಬೇಡಿಕೆಯಿಂದ ನಿಮ್ಮೆಲ್ಲ ಇಷ್ಟಾರ್ಥಗಳು ನೆರವೇರಲಿ ಹೇಳಿ ಆ ತಾಯಿ ಜಗನ್ಮಾತೆಯನ್ನು ಮತ್ತೊಮ್ಮೆ ಪ್ರಾರ್ಥನೆಯನ್ನು ಮಾಡ್ತಾ ಆ ಜಲ್ದಿಗೆರಮ್ಮ ಮತ್ತು ಚಿಕ್ಕಮ್ಮ ದೇವಿಯ ಅನುಗ್ರಹ ಪೂರ್ಣವಾಗಿ ಸಿಕ್ಕಲಿ ಅಂತ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ನಾನು ಬರ್ತೀನಿ, ನೀವು ಬನ್ನಿ.